ರಾಜಕಾರಣಿಗಳ ಜೊತೆನೇ ಜಾಸ್ತಿ ಸಂವಾದ ಇಟ್ಕೊಂಡ್ರೆ ನಾವು ಓದಿದ್ದೆಲ್ಲ ವ್ಯರ್ಥ ಆಯ್ತೇನೋ ಅನ್ಸುತ್ತೆ. ನಂತರ ರಾಜಕಾರಣಿಗಳ ಜೊತೆನೇ ಜಾಸ್ತಿ ಸಂವಾದ ಇಟ್ಕೊಂಡ್ರೆ ನಾವು ಓದಿದ್ದೆಲ್ಲ ವ್ಯರ್ಥ ಆಯ್ತೇನೋ ಅನ್ಸುತ್ತೆ. ರಾಜಕಾರಣಿಗಳ ಜೊತೆನೇ ಜಾಸ್ತಿ ಸಂವಾದ ಇಟ್ಕೊಂಡ್ರೆ ನಾವು ಓದಿದ್ದೆಲ್ಲ ವ್ಯರ್ಥ ಆಯ್ತೇನೋ ಅನ್ಸುತ್ತೆ.
ಡಾಕ್ಟರ್ ಮಂಜುನಾಥ್ ಅವರು ಮಾತನಾಡ್ತಾ ಹೇಳಿದ್ರು, ರಾಜಕಾರಣಿಯ ಜೊತೆ ಮಾತನಾಡಬೇಕಾದ್ರೆ ನಾವು ಓದಿದ್ದೆಲ್ಲ ವೇಸ್ಟ್ ಆಗೋಗುತ್ತೆ ಅನ್ಸುತ್ತೆ ಅಂತ ಹೇಳಿದ್ರು. ಇವತ್ತು ಅದೇ ಕೊಳಕು ರಾಜಕೀಯದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದರು. ಇದು ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅವರಿಗೆ ಇದು ಬೇಕಾಗೂ ಇರಲಿಲ್ಲ. ಯಾಕಂದ್ರೆ ಅಜಾತ ಶತ್ರುವಾಗಿ ಯಾರೂ ವಿರೋಧ ಮಾಡದೇ ಇರುವಂತಹ ಡಾಕ್ಟರ್ ಮಂಜುನಾಥ್ ಅವರು ಒಂದು ರಾಜಕೀಯ ಪಕ್ಷದ ಅಭ್ಯರ್ಥಿಯಾಗಿ ಆ ಕ್ಷೇತ್ರದಲ್ಲಿ ಅರ್ಧದಷ್ಟು ಜನ ಅವರ ವಿರುದ್ಧ ವೋಟ್ ಮಾಡ್ತಾರೆ, ಅವರ ವಿರುದ್ಧ ನಿಲ್ತಾರೆ. ಅಂದ್ರೆ ಇಷ್ಟು ವರ್ಷಗಳ ಕಾಲ ಅವರು ಪಡ್ಕೊಂಡು ಬಂದಿರುವಂಥದ್ದು ಎಲ್ಲವೂ ಸಹ ವ್ಯರ್ಥ ಆಯ್ತಾ?
ನಾವು ಯಾರ ಜೊತೆ ಮಿಂದು ಬೆಳಿತೀವಿ ಅದು ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಭವಿಷ್ಯವನ್ನ ರೂಪಿಸುತ್ತೆ. ಈಗ ನೋಡಿ, ನಾವು ಶಿಕ್ಷಕರ ಜೊತೆನೆ ಸಂವಾದ ಮಾಡ್ತಾ ಇದ್ರೆ ವಿದ್ಯಾರ್ಥಿ ಆಗ್ಬೇಕು ಅನ್ಸುತ್ತೆ. ವಿಜ್ಞಾನಿಗಳ ಜೊತೆನೆ ನಾವು ಸಂವಾದ ಮಾಡ್ತಾ ಇದ್ರೆ ನಾವು ಸಂಶೋಧಕರಾಗ್ಬೇಕು ಅನ್ಸುತ್ತೆ. ಹಾಗೆಯೇ ನಾವು ಈ ಕುಡುಕರ ಜೊತೆ ಸಂವಾದ ಮಾಡ್ತಾ ಇದ್ರೆ ಪ್ರಪಂಚ ಬಹಳ ಸುಲಭ ಅನ್ಸುತ್ತೆ, ಪ್ರಪಂಚದಲ್ಲಿ ಏನು ಸಮಸ್ಯೆ ಇಲ್ಲ ಅನ್ಸುತ್ತೆ. ರಾಜಕಾರಣಿಗಳ ಜೊತೆನೆ ಜಾಸ್ತಿ ಸಂವಾದ ಇಟ್ಕೊಂಡ್ರೆ ನಾವು ಓದಿದ್ದೆಲ್ಲ ವ್ಯರ್ಥ ಆಯ್ತೇನೋ ಅನ್ಸುತ್ತೆ. ನಂತರ ಅಧಿಕಾರಿಗಳ ಜೊತೆ ಸಂವಾದ ಮಾಡ್ತಾ ಇದ್ರೆ ಏನೋ ಪ್ರಪಂಚ ನಿಧಾನ ಅನ್ಸುತ್ತೆ, ಅಧಿಕಾರಿಗಳ ಜೊತೆನೆ ಮಾತಾಡ್ತಾ ಇದ್ರೆ. ಈ LIC ಏಜೆಂಟ್ಗಳ ಜೊತೆನೆ ಸಂವಾದ ಇಟ್ಕೊಂಡ್ರೆ ಏನೋ ಹೋಗ್ಬಿಡ್ಬೇಕಪ್ಪ, ಏನೋ ಇದು ಹಾಗೆ. ಅದೇ ರೀತಿ ಯೋಧರ ಜೊತೆ ನಾವು ಸಂವಾದ ಹೆಚ್ಚು ಇಟ್ಕೊಂಡ್ರೆ, ಸಂಪರ್ಕ ಇಟ್ಕೊಂಡ್ರೆ ನಾವು ಮಾಡಿರ್ತಕ್ಕಂಥ ತ್ಯಾಗ ಬಲಿದಾನ ಬಹಳ ಕಡಿಮೆ ಅನ್ಸುತ್ತೆ.
ಜಯದೇವ ಆಸ್ಪತ್ರೆಯ ಡಾಕ್ಟರ್ ಮಂಜುನಾಥ್ ಅವರು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಅವರು ಗೆಲ್ತಾರೋ ಸೋಲ್ತಾರೋ ಎರಡನೇ ಮಾತು. ಆದರೆ ಅಪಾರವಾದಂತಹ ಜನಮನ್ನಣೆಯನ್ನು ಗಳಿಸಿದ್ದಂತಹ ಡಾಕ್ಟರ್ ಮಂಜುನಾಥ್ ಅವರು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು ಸರಿಯಾ ತಪ್ಪೋ? ದೇವೇಗೌಡರ ಅಳಿಯರಾಗಿ ದೇವೇಗೌಡರ ಇಡೀ ಕುಟುಂಬ ರಾಜಕೀಯದಲ್ಲಿದ್ದರೂ ಸಹ ಮಂಜುನಾಥ್ ಅವರು ರಾಜಕೀಯ ಸೋಂಕಿನಿಂದ ದೂರ ಇದ್ದಂಥವರು. ನಾವು ನೋಡಿದ್ವಿ, ವೀಕೆಂಡ್ ವಿತ್ ರಮೇಶ್ ಅಲ್ಲಿ ನೋಡಿದೀವಿ, ಅವರ ಕಾರ್ಯಗಳನ್ನು ನೋಡಿದೀವಿ, ಅವರ ಮೋಟಿವೇಶನ್ ಮಾತುಗಳನ್ನ ನೋಡಿದೀವಿ, ಎಲ್ಲವನ್ನ ನೋಡಿದೀವಿ. ಆದರೆ ಅವರು ರಾಜಕೀಯಕ್ಕೆ ಎಂಟ್ರಿ ಆಗಿದ್ದು ಎಷ್ಟು ಸರಿ ಅನ್ನೋದು.
ಕರ್ನಾಟಕದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಗಳನ್ನ ನಾವು ಕೌಂಟ್ ಮಾಡೋದಾದ್ರೆ 56 ಜನ ಅಭ್ಯರ್ಥಿಗಳು ಭಾರತೀಯ ಜನತಾ ಪಕ್ಷ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ 56 ಅಭ್ಯರ್ಥಿಗಳನ್ನ ಹಾಕ್ತಾರೆ. ಅದರಲ್ಲಿ 54 ಅಭ್ಯರ್ಥಿಗಳು ಒಂದು ಕಡೆ ಆದ್ರೆ ಇಬ್ಬರು ಅಭ್ಯರ್ಥಿಗಳು ಮತ್ತೊಂದು ಕಡೆ ಆಗ್ತಾರೆ. ಆ ಇಬ್ಬರು ಅಭ್ಯರ್ಥಿಗಳಲ್ಲಿ ಒಂದು ಡಾಕ್ಟರ್ ಮಂಜುನಾಥ್ ಅವರು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದವರು, ಮತ್ತೊಬ್ಬರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಡಾಕ್ಟರ್ ಯದುವೀರ್ ಅವರು. ಇವರಿಬ್ಬರು ರಾಜಕೀಯ ಸೋಂಕಿನಿಂದ ದೂರ ಇದ್ದಂಥವರು, ಇವರಿಗೆ ರಾಜಕೀಯನೇ ಗೊತ್ತಿರಲಿಲ್ಲ. ಇಂಥವರು ಈ ಸರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವರಿಗೆ ರಾಜಕೀಯ ಬೇಕಿತ್ತ ಬೇಡವಾ? ಈ ಮಾತುಗಳು ರಾಜಕೀಯ ವಲಯದಲ್ಲೂ ಕೇಳಿ ಬರ್ತಾ ಇದೆ, ಜನಸಾಮಾನ್ಯರು ಮಾತಾಡ್ತಾ ಇದ್ದಾರೆ. ಯಾಕೆ ನಿಮ್ಮ AKSHARA MEDIA ಈ ವಿಚಾರವನ್ನು ತೆಗೆದುಕೊಂಡಿದೆ ಅಂದ್ರೆ, ಡಾಕ್ಟರ್ ಮಂಜುನಾಥ್ ಅವರು ವಿದ್ಯಾವಂತರು, ಜನಾನುರಾಗಿಗಳು, ಇಡೀ ಕರ್ನಾಟಕದಲ್ಲಿ ಒಂದು ಶ್ರೇಷ್ಠವಾದಂತಹ ವೃತ್ತಿಯನ್ನು ಮಾಡಿಕೊಂಡು ಜನರಿಗೆ ಸಹಾಯ ಮಾಡಿದಂತಹ ಡಾಕ್ಟರ್ ಮಂಜುನಾಥ್ ಅವರು ಎಲ್ಲ ಜನರ ಮನದಲ್ಲಿ, ಅವರ ಮಾನಸದಲ್ಲಿ ಉಳಿದುಕೊಂಡಿದ್ದಂಥವರು. ಯದುವೀರ್ರವರು ಏನು ಮೈಸೂರು ಮಹಾರಾಜರ ದತ್ತುಪುತ್ರರಾಗಿ ಇವತ್ತು ಮೈಸೂರು ಮಹಾರಾಜರಾಗಿರುವಂಥವ್ರು, ಯಾವತ್ತೂ ಸಹ ರಾಜಕೀಯ ಸೋಂಕಿಗೆ ಒಳಪಡದೇ ಇರುವಂಥವ್ರು. ಬಾಕಿ 54 ಅಭ್ಯರ್ಥಿಗಳೇನಿದ್ದಾರೆ ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳು ಎಲ್ಲರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ರಾಜಕೀಯ ಸೋಂಕನ್ನು ತೊಡಗಿಸಿಕೊಂಡಿದ್ದಂಥವರು, ಓಟಿಗೋಸ್ಕರವಾಗಿ ದುಡ್ಡನ್ನು ಹಂಚುತ್ತಾ ಇದ್ದಂಥವರು, ರಾಜಕೀಯಕ್ಕೋಸ್ಕರವಾಗಿ ಜಾತಿ ರಾಜಕಾರಣ ಮಾಡಿದ್ದಂಥವರು, ತೋಳ್ಬಲ ಜನಬಲ ಎಲ್ಲ ಮಾಡಿದಂಥವ್ರು. ಆದರೆ ಇವರಿಬ್ಬರು ವಿಭಿನ್ನವಾಗಿ ಕಾಣ್ತಾರೆ. ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಯದುವೀರ್ ಅವರಿಗೆ ಒಂದು ಪ್ರಶ್ನೆ ಸಾಮಾನ್ಯ ವ್ಯಕ್ತಿಯಾಗಿ ಕೇಳೋದಾದ್ರೆ, ಇವತ್ತು ದೇಶದ ಆರ್ಥಿಕ ಪರಿಸ್ಥಿತಿ, ವಿಶ್ವದಲ್ಲಿಯೇ ಅತಿ ಹೆಚ್ಚು ಸಾಲ ಮಾಡಿರುವಂತಹ ದೇಶ ಯಾವುದಾದ್ರೂ ಇದ್ರೆ ಅದು ಭಾರತ. ವಿಶ್ವದಲ್ಲಿಯೇ ಅತಿ ಹೆಚ್ಚು ಸಾಲ ಮಾಡಿರುವಂತಹ ದೇಶ ಭಾರತ. ಡಾಕ್ಟರ್ ಮಂಜುನಾಥ್ ಅವರು, ಯದುವೀರ್ ಅವರು ಈ ಏನು 9 ವರ್ಷದಲ್ಲಿ 183 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದಾರಲ್ಲ, ಅದರ ಬಗ್ಗೆ ಜನರ ಮುಂದೆ ಹೇಳ್ತಾರಾ? ಭಾರತ ದೇಶವನ್ನು ಸಾಲದ ಸುಳಿಗೆ ತಳ್ಳಿದ್ದಾರಲ್ಲ, ಅದರ ಬಗ್ಗೆ ಏನಾದರೂ ಜನರ ಮುಂದೆ ಹೇಳ್ತಾರಾ? ಅಥವಾ ಅವರಿಗೆ ಗೊತ್ತಿದೆಯಾ? ಇವತ್ತು 2014ರಲ್ಲಿ ಏನು ಚುನಾವಣಾ ಪ್ರಣಾಳಿಕೆಯಲ್ಲಿ ವಿದೇಶಿಯ ಕಪ್ಪು ಹಣವನ್ನು ತರ್ತೇವೆ ಅಂತೇಳಿ ಜನರ ಮುಂದೆ ಹೇಳಿದ್ರಲ್ಲ, 15ರಿಂದ 20 ಲಕ್ಷ ರೂಪಾಯಿ ಹಾಕುವಷ್ಟು ವಿದೇಶಿ ಹಣ ವಿದೇಶದಲ್ಲಿ ಭಾರತೀಯ ಹಣ ಇದೆ ಅಂತೇಳಿ ಹೇಳಿದ್ರಲ್ಲ ಸ್ವತಃ ನರೇಂದ್ರ ಮೋದಿಯವರು. 10 ವರ್ಷ ಆಯ್ತಲ್ಲ, ಇವತ್ತಿನವರೆಗೂ ಒಂದೇ ಒಂದು ಬಿಡಿಗಾಸು ತರಲಿಲ್ವಲ್ಲ. ಇದರ ಬಗ್ಗೆ, ಇದರ ವೈಫಲ್ಯಗಳ ಬಗ್ಗೆ ಜನರ ಮುಂದೆ ಹೇಳ್ತಾರಾ?
2 ಕೋಟಿ ಉದ್ಯೋಗ ವರ್ಷಕ್ಕೆ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಇದರ ಬಗ್ಗೆ ಇವರಿಬ್ಬರು ಜನರ ಮುಂದೆ ಹೇಳ್ತಾರಾ? ಬೇರೆ ರಾಜಕಾರಣಿಗಳು ಬಿಡಿ, ಅವರು ಸುಳ್ಳು ಹೇಳ್ತಾರೆ, ಮೋಸ ಮಾಡ್ತಾರೆ, ಬಿಟ್ಬಿಡಿ. ಆದ್ರೆ ಇವರಿಬ್ಬರು ಹೇಳ್ತಾರ, ಜನರ ಮುಂದೆ ಹೇಳ್ತಾರ? ಇವತ್ತೇನು ಚುನಾವಣಾ ಬಾಂಡ್ಗಳ ಮೂಲಕ ಜೂಜುಕೋರರಿಂದ 1368 ಕೋಟಿಗಳ ದೇಣಿಗೆಗಳನ್ನು ಪಡೆದಿರುವಂಥದ್ದು, ಬೇರೆ ಬೇರೆ ಉದ್ಯಮಗಳಿಂದ ದೇಣಿಗೆ ಪಡೆದಿರುವಂಥದ್ದು, ಈ ಚುನಾವಣಾ ಬಾಂಡ್ಗಳ ಮೂಲಕ ಏನು ಈ ಭ್ರಷ್ಟಾಚಾರವನ್ನು ಮುಕ್ತ ಮಾಡ್ತೀವಿ ಅಂತೇಳಿ ಅಮಿತ್ ಶಾ ಅವರು ಹೇಳಿರುವಂಥದ್ದು ನಗೆಪಾಟ್ಲಿನ ವಿಚಾರ ಆದರೂ ಸಹ ಇಲ್ಲಿ ಭ್ರಷ್ಟಾಚಾರವನ್ನು ಮುಕ್ತ ಮಾಡುವಂಥ ವಿಚಾರದಲ್ಲಿ ಭ್ರಷ್ಟಾಚಾರದ ಹಣವನ್ನೇ ಇವರು ಚುನಾವಣೆಗೆ ಬಳಸ್ಕೊಳ್ತಾ ಇರುವಂಥದ್ದು. ಇದರ ಬಗ್ಗೆ ಜನರಿಗೆ ಹೇಳ್ತಾರಾ? 2014ರಲ್ಲಿ ಏನು ಅಚ್ಚೇ ದಿನ ತರ್ತೀವಿ, ಬೆಲೆ ಏರಿಕೆಯನ್ನು ಕಡಿಮೆ ಮಾಡ್ತೀವಿ ಅಂತೇಳಿ ಸ್ವತಃ ನರೇಂದ್ರ ಮೋದಿ ಅವರು ಹೇಳಿದ್ರಲ್ಲ, ಇದರ ಬಗ್ಗೆ ಮಂಜುನಾಥ್ ಅವರು, ಯದುವೀರವರು ಜನರ ಮುಂದೆ ಹೇಳ್ತಾರಾ? ಸಂಸದರ ಆದರ್ಶ ಗ್ರಾಮ ಯೋಜನೆ ಮಾಡ್ತೀವಿ, ಪ್ರತಿ ವರ್ಷ 543 ಮತ್ತು 250 ರಾಜ್ಯಸಭಾ ಸದಸ್ಯರನ್ನ ಸೇರಿ ಪ್ರತಿಯೊಂದು ಗ್ರಾಮವನ್ನ ಪ್ರತಿ ವರ್ಷ ನಾವು ಇಂಪ್ರೂವ್ಮೆಂಟ್ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಹೇಳಿದ್ರಲ್ಲ, ಇದುವರೆಗೂ ಒಂದೇ ಒಂದು ಗ್ರಾಮನೂ ಸಹ ಕರೆಕ್ಟಾಗಿ ಗುರಿ ತಲುಪವಿಲ್ಲ, ಅದ್ರ ಬಗ್ಗೆ ಏನಾದ್ರೂ ಹೇಳ್ತಾರಾ? ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಏನಾದ್ರೂ ಹೇಳ್ತಾರಾ? ಈ ಎಲ್ಲವನ್ನೂ ಸಹ, ಎಲ್ಲ ವೈಫಲ್ಯಗಳನ್ನು ಸಹ ಇವರಿಬ್ಬರು ಹೇಳ್ತಾರ ಜನರ ಮುಂದೆ? ಯಾಕಂದ್ರೆ ಇವರಿಬ್ಬರು ರಾಜಕಾರಣಿಗಳಲ್ಲ, ಇವರಿಬ್ಬರು ರಾಜಕಾರಣಿಗಳಲ್ಲ, ಇವರಿಗೆ ರಾಜಕೀಯ ಬೇಕಾಗಿರ್ಲಿಲ್ಲ. ಆದರೂ ಸಹ ಯಾವುದೋ ಒಂದು ಒತ್ತಾಸೆಯ ಮೇಲೆ ಡಾಕ್ಟರ್ ಮಂಜುನಾಥ್ ಅವರು ಹೇಳಿರುವಂಥದ್ದು, ರಾಜಕಾರಣಿಯ ಜೊತೆ ಸೇರಿದ್ರೆ ನಾನು ಯಾಕೆ ಇಷ್ಟೊಂದು ಓದದೆ ಅಂತ ಅನ್ನಿಸ್ಬಿಡುತ್ತೆ ಅಂತ ಹೇಳಿದ್ರಲ್ಲ, ಅವರ ಮಾತುಗಳೆಲ್ಲ ಹೇಳಿದ್ರಲ್ಲ, ಇದು ಒಬ್ಬ ಜನಸಾಮಾನ್ಯ ಆಗಿ, ಒಬ್ಬ ಪತ್ರಕರ್ತ ಆಗಿ ಈ ಇಬ್ಬರು ಏನು ಅಭ್ಯರ್ಥಿಗಳನ್ನ ನಾವು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು. ನಾವು ಇವರಿಬ್ಬರು ರಾಜಕೀಯಕ್ಕೆ ಬರಲೇಬಾರ್ದಾಗಿತ್ತು ಅಂತ ನಮ್ಮ ಅನಿಸಿಕೆ. ಯಾಕೆಂದ್ರೆ ಆ ಮನುಷ್ಯನ ತೂಕ ಇರುತ್ತಲ್ಲ, ಆ ತೂಕವನ್ನು ಕಳೆದುಕೊಳ್ಳುವಂಥದ್ದು. ಇವತ್ತು ಡಾಕ್ಟರ್ ಮಂಜುನಾಥ್ ಅವರನ್ನ ಪ್ರೀತಿ ಮಾಡುವವರು ಬೆಂಗಳೂರು ಗ್ರಾಮಾಂತರ ಏನು ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲರೂ ಪ್ರೀತಿ ಮಾಡ್ತಿದ್ರು. ಇವತ್ತು ರಾಜಕೀಯಕ್ಕೆ ಇಳಿದು ಇವತ್ತು ಒಂದು ಅರ್ಧ ಭಾಗದಷ್ಟು ಜನ ಮಂಜುನಾಥ್ ಅವರನ್ನ ಅವರ ವಿರುದ್ಧ ಮತ ಚಲಾಯಿಸುವಂತಹ ಸನ್ನಿವೇಶ ಇಷ್ಟು ವರ್ಷ ಕಾಪಾಡ್ಕೊಂಡು ಬಂದಿರುವಂತಹದ್ದು. ಈ ಚುನಾವಣೆಯಲ್ಲಿ ಏನು ಗೆಲ್ಬೋದು, ಸೋಲ್ಬೋದು, ಗೆದ್ರೆ ಒಂದು MP ಸ್ಥಾನ ಸಿಗ್ಬೋದು ಅಥವಾ ಇನ್ನೊಂದೇನೋ ಸಿಗ್ಬೋದು. ಆದ್ರೆ ಜನರಲ್ಲಿ ಗಳಿಸಿದ್ದಂತಹ ಪ್ರೀತಿ, ವಿಶ್ವಾಸ, ಆ ನಂಬಿಕೆ ಈ ಚುನಾವಣೆಯಲ್ಲಿ ಅವರ ವಿರುದ್ಧ ವೋಟ್ ಮಾಡುವಂಥವ್ರು, ಅವರನ್ನ ಸೃಷ್ಟಿ ಮಾಡುವಂಥದ್ದು. ಈ ರಾಜಕೀಯ ಅಂದ್ರೇನೆ ಸುಳ್ಳು, ಮೋಸ, ದ್ರೋಹ, ಹೊಲಸು ಅನ್ನೋದು. ಈ ಹೊಲಸಿನಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಯಾತಕ್ಕೆ ರಾಜಕೀಯದ ಈ ನಿರ್ಧಾರ ತೆಗೆದುಕೊಂಡ್ರು?
ಈಗ ಅಭ್ಯರ್ಥಿಯಾಗಿ ಚುನಾವಣೆ ಮನೆ ಮನೆಗಳಿಗೆ ಹೋಗಿ ಮತ ಕೇಳ್ತಾ ಇದ್ದಾರೆ. ಈ ಏನು ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನ ಜನರ ಮುಂದೆ ಇಟ್ಟು ಮತ ಕೇಳ್ತಾರಾ, ಅಥವಾ ಅವರೂ ಸಹ ರಾಜಕಾರಣಿಗಳ ರೀತಿಯಲ್ಲಿ ಸುಳ್ಳು ಮೋಸ ಮಾಡಿಕೊಂಡು ಅಲ್ಲಿ ದುಡ್ಡುಗಳನ್ನ ಹಂಚಿಕೊಂಡು ಅವರೂ ಸಹ ರಾಜಕಾರಣಿ ಆಗ್ತಾರಾ? ಇದು ನಿಮ್ಮ ಅಕ್ಷರ ಮೀಡಿಯಾದ ಪ್ರಶ್ನೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.